ತುಂಬಾ ಹಠಮಾರಿ ಸ್ಟೂಡೆಂಟ್ಸ್ನ, ಅಂದ್ರೆ ಮಾತೇ ಕೇಳದಿರೋ ಸ್ಟೂಡೆಂಟ್ಸ್ನ ಹೇಗೆ ಅವ್ರ ಕೈಯಲ್ಲಿ ಓದಿಸೋದು, ಹೇಗೆ ಒಳ್ಳೆ ಮಾರ್ಕ್ಸ್ ತರಿಸೋದು, ಹೇಗೆ ಅವ್ರ ಪೇರೆಂಟ್ಸ್ಗೆ ಒಳ್ಳೆ ಅಭಿಪ್ರಾಯ ತರಿಸೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಟೀಚರ್ಸ್ಗೆ ನಾನು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಮಕ್ಕಳ ಜೊತೆ ಹೇಗ್ ಬೆರಿಬೇಕು, ಮಕ್ಕಳ ಕೈಯಲ್ಲಿ ಹೇಗ್ ಕೆಲಸ ಮಾಡಿಸ್ಕೊಬೇಕು, ಅಂದ್ರೆ ಹೋಮ್ ವರ್ಕ್ ಆಗಿರ್ಲಿ ಅಥವಾ ಅವ್ರಿಗೆ ಹೇಗೆ ಪಾಠ ಹೇಳ್ಕೊಡ್ಬೇಕು. ಒಬ್ಬೊಬ್ರು ಮಕ್ಕಳು ಮಾತೇ ಆಡೋದಿಲ್ಲ ಅಂಡ್ ಅವ್ರಿಗೆ ಏನು ಅರ್ಥ ಆಗ್ತಿದೆ ಏನ್ ಅರ್ಥ ಆಗ್ತಿಲ್ಲ ಅನ್ನೋದನ್ನು ನಿಮ್ಗೆ ಗೊತ್ತಾಗ್ತಾ ಇರಲ್ಲ ಟೀಚರ್ಸ್ ಆಗಿ, ಅಥವಾ ಅವ್ರನ್ನ ಕಂಪ್ಲೀಟ್ ಆಗಿ ಒಬ್ಬೊಬ್ಬ ಟೀಚರ್ಸ್ ಇಗ್ನೋರ್ ಮಾಡ್ಬಿಡ್ತೀರಾ. ಸೊ ಅವ್ರ ಹತ್ರ ಹೇಗ್ ಡೀಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ ನಿಮ್ಗೆ ಮಕ್ಕಳ ಬಿಹೇವಿಯರ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅರ್ಥ ಆಗುತ್ತೆ. ಸೊ ತುಂಬಾ ಜನ ಟೀಚರ್ಸ್ ತಪ್ಪು ಮಾಡೋದು ಏನಂದ್ರೆ, ಒಂದು ಮಗು ಮಾತು ಕೇಳಲಿಲ್ಲ ಅಂದ್ರೆ ಆ ಮಗುನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ತಾರೆ, ಅಥವಾ ಏನೋ ಮಾತಾಡ್ಸ್ಬೇಕಲ್ವಾ ಅಥವಾ ಏನೋ ಹೇಳ್ಕೊಡ್ಬೇಕಲ್ವಾ ಅನ್ನೋ ತರ ಗದರ್ತಾರೆ, ಬೈತಾರೆ. ಸೊ ಇಷ್ಟು ಬಿಟ್ರೆ ಇನ್ನೇನು ಮಾಡೋದಿಲ್ಲ. ಆ ಮಗುನ ಕಂಪ್ಲೀಟ್ ಆಗಿ ಒನ್ ಟೈಮ್ ಮಿಸ್ಟೇಕ್ ಮಾಡಿದ್ರೆ ಅಥವಾ ಆ ಮಗು ಸ್ಲೋ ಲರ್ನರ್ ಆಗಿದ್ರೆ ಅದನ್ನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ಬಿಡ್ತಾರೆ ಟೀಚರ್ಸ್. ಸೊ ದಯವಿಟ್ಟು ಆ ರೀತಿ ಮಾಡಬೇಡಿ. ಎಲ್ಲಾ ಮಕ್ಕಳು ಒಂದೇ ತರ ಇರೋದಿಲ್ಲ, ಎಲ್ಲಾ ಮಕ್ಕಳಿಗೂ ಒಂದೇ ತರ ಟ್ಯಾಲೆಂಟ್ ಇರೋದಿಲ್ಲ. ಸೊ ಎಲ್ಲಾರ್ಗು ಒಂದೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಆ ಅದರ ಪ್ರಕಾರ ನೀವು ಅರ್ಥ ಮಾಡ್ಕೊಂಡು ಅವರ ಬಿಹೇವಿಯರ್ಸ್ನ, ಯಾವ್ಯಾವ ತರ ಮಕ್ಳು ಇರ್ತಾರೆ, ಯಾಕೆ ಆ ಮಗು ಆ ತರ ಆಡ್ತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದ್ರ ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಕೊಡ್ಬೇಕಾಗತ್ತೆ, ಅಥವಾ ಅದಕ್ಕೆ ಎಕ್ಸ್ಟ್ರಾ ಕಾನ್ಸಂಟ್ರೇಷನ್ ನೀವು ಕೊಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬ ಮಕ್ಕಳ ಬಗ್ಗೆನೂ ನೀವು ತಿಳ್ಕೊಂಡಿರ್ಬೇಕು, ಅವ್ರು ಹೇಗ್ ಬಿಹೇವ್ ಮಾಡ್ತಾರೆ, ಅಯ್ಯೋ ಯಾರ್ ಕೈಲಾಗುತ್ತೆ, ನಮಗ್ ಬರೋ ಸಂಬಳನ ಇಷ್ಟು, ಅಂಡ್ ಯಾರ್ಗ್ ಬೇಕು ಇಷ್ಟೊಂದು ತಲೆನೋವು ಅಂದ್ರೆ. ಸೊ ನನ್ನ ಟೀಚರ್ಸ್ ಏನ್ ತಪ್ಪು ಮಾಡಿದ್ರು ಅದು ನನಗೆ ಇನ್ನೂ ನೆನಪಿದೆ ಅಂಡ್ ಅದನ್ನ ಯಾವಾಗ್ಲೂ ನಾನು ನೆನ್ಪು ಮಾಡ್ಕೊಂತಾ ಇರ್ತೀನಿ. ಸೊ ನಿಮ್ಮ ಸ್ಟೂಡೆಂಟುನು ನಿಮ್ಮನ್ನ ಅದೇ ರೀತಿ ನೆನ್ಪು ಮಾಡ್ಕೊಂತಾರೆ. ಅಂಡ್ ನಮ್ಮ ಟೀಚರ್ಸ್ ಯಾವ ತರ ಇದ್ರು ಅಥವಾ ಹೇಗ್ ಹೇಳ್ಕೊಟ್ರು ಅನ್ನೋದು ನನ್ಗೆ ಇನ್ನೂ ನೆನಪಿದೆ. ಸೊ ನಿಮ್ಮ ಸ್ಟೂಡೆಂಟ್ಗೆ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಇರ್ಬೇಕಂದ್ರೆ ಅಥವಾ ನೀವು ಮಾಡ್ತಿರೋ ಕೆಲ್ಸಕ್ಕೆ ನೀವು ನಿಷ್ಠೆಯಾಗಿರ್ಬೇಕಂದ್ರೆ ದಯವಿಟ್ಟು ನಾನು ಹೇಳೋದನ್ನ ಮಾಡಿ. ಅಂಡ್ ಎಲ್ಲಾ ಸ್ಟೂಡೆಂಟ್ನು ಒಂದೇ ತರ ಟ್ರೀಟ್ ಮಾಡಿ. ಒಂದ್ ಸ್ಟೂಡೆಂಟ್ನ ಮಾತ್ರ ಎಕ್ಸ್ಟ್ರಾ ಸ್ಪೆಷಲ್ ಕೇರ್ ಇಂದ ಟ್ರೀಟ್ ಮಾಡಿ, ಇನ್ನೊಂದ್ ಸ್ಟೂಡೆಂಟ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋದು, ಇದರ ತುಂಬಾ ಪಾರ್ಶಾಲಿಟಿನ ಟೀಚರ್ಸ್ ಮಾಡ್ತಾರೆ. ಸೊ ಟೀಚರ್ಸ್ ಯಾರು ನೋಡ್ತಿದ್ರೋ ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ರಿಯಾಲಿಟಿ ಇದೆ, ತುಂಬಾ ಪಾರ್ಶಾಲಿಟಿ ಟೀಚರ್ಸ್ ಮಾಡ್ತಾರೆ. ಸೊ ನೀವು ನಿಮ್ಗೆ ಅದು ಅರ್ಥ ಆಗುತ್ತೋ ಅರ್ಥ ಆಗಲ್ವೋ, ಈಗ ನನ್ನ ವಿಡಿಯೋ ನೀವು ನೋಡ್ತಾ ಇದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಯಾರ್ಗ್ ಜಾಸ್ತಿ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ, ಯಾರನ್ನ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀರಾ, ಅಥವಾ ನೀವ್ ಏನ್ ಮಾಡ್ತಾ ಇದೀರೋ ನೀವು ದಯವಿಟ್ಟು ಕೂತು ಅರ್ಥ ಮಾಡ್ಕೊಳ್ಳಿ. ಆಗ ಗೊತ್ತಾಗುತ್ತೆ ನಿಮ್ಮ ತಪ್ಪು ಏನ್ ಮಾಡ್ತಿದ್ದೀರಾ, ಯಾವ ರೀತಿ ಮಾಡ್ಬೇಕಾಗಿತ್ತು, ನೀವು ಅದನ್ನ ತಿದ್ದಿ ಹೇಗ್ ನಡೀತೀರಾ ಅಂತ. ತಂದೆ ತಾಯಿ ಆದ್ಮೇಲೆ ನಮ್ಗೆ ಪ್ರಪಂಚನ ಹೇಳ್ಕೊಡೋದು ಟೀಚರ್ಸೇ ಆಗಿರ್ತಾರೆ. ಸೊ ಕೆಲವೊಂದು ಟೀಚರ್ಸ್ ದೇವ್ರ ತರಾನೇ ಇರ್ತಾರೆ, ಅಷ್ಟೊಂದು ನಾಲೆಜ್ನ ಕೊಡ್ತಾರೆ. ಸೊ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಎಲ್ಲಾ ಮಕ್ಕಳ ಹತ್ರ ನೀವು ಕೂತ್ ಮಾತಾಡ್ಬೇಕಾಗತ್ತೆ. ನಿಮ್ಗೆ ಎಲ್ಲೆಲ್ಲಿ ಕಷ್ಟ ಆಗ್ತಿದೆ, ಯಾವ ಸಬ್ಜೆಕ್ಟ್ ಕಷ್ಟ ಆಗ್ತಿದೆ, ನಿಮ್ಮ ಸ್ಟ್ರೆಂತ್ಸ್ ಏನು, ನಿಮ್ಮ ಟ್ಯಾಲೆಂಟ್ಸ್ ಏನು, ನಿಮ್ಗೆ ಮೈನಸಸ್ ಏನು, ಇದೆಲ್ಲ ಕಾಲೇಜಲ್ಲಿ ಕೇಳ್ತಾರೆ. ನಿಮ್ಮ ಸ್ಟ್ರೆಂತ್ಸ್ ಬಗ್ಗೆ ಹೇಳಿ, ಮೈನಸ್ ಬಗ್ಗೆ ಹೇಳಿ ಅಂತ. ಅದನ್ನ ಸ್ಕೂಲಲ್ಲೂ ಅಳವಡಿಸ್ಕೊಬೋದು. ನಿಮ್ಗೆ ಯಾವ ಸಬ್ಜೆಕ್ಟ್ ಕಷ್ಟ ಆಗ್ತಿದೆ, ಈ ಸಬ್ಜೆಕ್ಟ್ ಅಲ್ಲಿ ನೀವು ಹೇಗ್ ಕಲಿಬಹುದು, ಯಾವ್ದನ್ನ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೇಕು, ಯಾವ ಸಬ್ಜೆಕ್ಟ್ ಮೇಲೆ ನೀವು ಜಾಸ್ತಿ ಫೋಕಸ್ ಮಾಡ್ಬೇಕು, ಈ ರೀತಿ ಮಾತಾಡೋದ್ರಿಂದ ಮಗುಗೆ ಇರೋ ಭಯಾನೂ ದೂರ ಹೋಗುತ್ತೆ ಅಂಡ್ ಅವರು ಜಾಸ್ತಿ ನಿಮ್ಮ ಹತ್ರ ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಂತಾರೆ. ಸೊ ಥರ್ಡ್ ಪಾಯಿಂಟ್ ಏನಂದ್ರೆ, ಶೋ ಜೆನ್ಯೂನ್ ಇಂಟ್ರೆಸ್ಟ್. ಅಂದ್ರೆ ನಿಮ್ಮ ಮಕ್ಕಳ ಮೇಲೆ ನಿಜವಾದ ಕಾಳಜಿನ ತೋರಿಸಿ. ಸುಮ್ನೆ ಬೇಕಾಬಿಟ್ಟಿ ಬಂದು ಕೆಲಸ ಮಾಡಿ ಹೋಗೋ ತರ ಅಲ್ಲ, ಅಥವಾ ಬೇಕಾಬಿಟ್ಟಿ ಏನೋ ಬೋರ್ಡ್ ಮೇಲೆ ಹೇಳ್ಕೊಟ್ಟು ಹೋಗೋ ತರ ಅಲ್ಲ. ಅವ್ರು ನಿಜವಾಗ್ಲೂ ಅನ್ಸ್ಬೇಕು ನಮ್ಮ ಟೀಚರ್ಗೆ ನಮ್ಮ ಮೇಲೆ ಕಾಳಜಿ ಇದೆ ಅಂತ. ಸೊ ಆ ಜೆನ್ಯೂನಿಟಿ ನಿಮ್ಮ ಕಡೆಯಿಂದ ಬಂದ್ರೆ ಮಕ್ಕಳ ಕಡೆಯಿಂದನೂ ಅದೇ ರೀತಿ ಬರುತ್ತೆ. ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಕಷ್ಟಪಟ್ಟು ಓದ್ತಾರೆ. ಓ, ನಮ್ ಟೀಚರ್ ಈ ತರ ಹೇಳ್ತಿದ್ದಾರೆ, ನಾನ್ ಮಾಡ್ಬೇಕು ಅಂತ ಅವ್ರಿಗೆ ಆ ಇನ್ನರ್ ಫೀಲಿಂಗ್, ಇನ್ನರ್ ಸ್ಟ್ರೆಂತ್ ಬರುತ್ತೆ, ಆ ಎಷ್ಟೇ ಕಷ್ಟ ಆದ್ರೂ ಮಾಡ್ಬೇಕಂತ. ಅಂಡ್ ಆ ರೀತಿ ಎಕ್ಸಾಂಪಲ್ಸ್ ತುಂಬಾ ಇದೆ. ಸೊ ಫೋರ್ತ್ ಪಾಯಿಂಟ್ ಏನಂದ್ರೆ, ಟೀಚರ್ಸ್ ಎಲ್ಲಾ ಮಕ್ಕಳನ್ನ ಈಕ್ವಲ್ ಆಗಿ ಟ್ರೀಟ್ ಮಾಡ್ಬೇಕಾಗುತ್ತೆ. ನಿಮ್ಗೆ ಆ ಮಗು ಇಷ್ಟ ಆಗ್ಲಿಲ್ಲ ಅಂದ್ರೆ ಆ ಮಗುನ ಬೈಯಕ್ ಹೋಗ್ಬೇಡಿ ಅಥವಾ ಅವಮಾನ ಮಾಡಕ್ ಹೋಗ್ಬೇಡಿ. ಸೊ ಅದು ಆ, ಮನುಷ್ಯನ ಸ್ವಭಾವ. ಒಬ್ಬೊಬ್ರನ್ನ ನೋಡಿದ್ರೇನು ಆಗೋದಿಲ್ಲ, ಅಥವಾ ಒಬ್ಬೊಬ್ರು ಬಿಹೇವ್ ಮಾಡೋದು ರೀತಿ ನೋಡಿದ್ರೆ ಆಗೋದಿಲ್ಲ. ಬಟ್ ನೀವು ಅಲ್ಲಿ ಟೀಚರ್, ಟೀಚರ್ ಅಂದ್ರೆ ಪೇರೆಂಟ್ಸ್ ಗಿಂತ ನೆಕ್ಸ್ಟ್ ಲೆವೆಲ್ ಬರ್ತಾರೆ. ಸೊ ಎಲ್ಲಾ ಮಕ್ಕಳನ್ನ ನೀವು ಈಕ್ವಲ್ ಆಗಿ ಟ್ರೀಟ್ ಮಾಡ್ಬೇಕಾಗತ್ತೆ, ಈಕ್ವಲ್ ಆಗಿ ಹೇಳ್ಕೊಡ್ಬೇಕಾಗತ್ತೆ. ಕಮ್ಮಿ ಇರೋ ಮಕ್ಕಳನ್ನ ಜಾಸ್ತಿ ಇರೋ ಮಕ್ಕಳನ್ನ ಜಾಸ್ತಿ ಇವ್ರಿಗೆ ಸ್ಟ್ರೆಂತ್ ಕೊಟ್ಟು ಮೇಲೆ ಸಮವಾಗಿ ನೋಡ್ಬೇಕಾಗತ್ತೆ. ಅನ್ಬಯಾಸ್ಡ್ ಆಗಿ ಮಕ್ಕಳನ್ನ ನೋಡ್ಬೇಕಾಗತ್ತೆ. ಎಲ್ಲಾ ಮಕ್ಕಳು ಒಂದೇ ತರ. ಸೊ ನಿಮ್ಮ ಹೊಟ್ಟೆಲ್ಲ ಹುಟ್ಟಿರೋ ಮಕ್ಕಳಿಗೆ ಒಬ್ರಿಗೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಒಬ್ರಿಗೆ ಸ್ಟ್ರೆಂತ್ ಕಮ್ಮಿ ಇರುತ್ತೆ. ಬಟ್ then ನೀವು ಇಬ್ಬರನ್ನೂ ಒಂದೇ ತರ ಟ್ರೀಟ್ ಮಾಡ್ತೀರಾ. ಯಾರಿಗೆ ಸ್ಟ್ರೆಂತ್ ಕಮ್ಮಿ ಇರುತ್ತೋ ಅವ್ರನ್ನ ಪುಷ್ ಮಾಡ್ತೀರಾ, ಸ್ಟ್ರೆಂತ್ ಕೊಡ್ತೀರಾ. ಅದೇ ರೀತಿ ಈಗ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಇಲ್ಲಿದ್ರೆ, ಏನೋ ವೀಕ್ ಆಗಿರೋ ಸ್ಟೂಡೆಂಟ್ ಇಲ್ಲಿರ್ತಾರೆ, ಇವ್ರಿಗೆ ಎಕ್ಸ್ಟ್ರಾ ಕೇರ್ ಕೊಟ್ಟು ಅವ್ರನ್ನ ಮೇಲೆ ತರಬೇಕಾಗತ್ತೆ. ಸೊ ನೀವು ಈಕ್ವಾಲಿಟಿಗೂ ಈಕ್ವಿಟಿಗೂ ಡಿಫ್ರೆನ್ಸ್ ಗೊತ್ತಾದ್ರೆ ಅದು ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಆಗ ನೀವು ನಿಮ್ಮ ಮಕ್ಕಳನ್ನ ಈಕ್ವಲ್ ಆಗಿ ಟ್ರೀಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಅಂಡ್ ಫಿಫ್ತ್ ಪಾಯಿಂಟ್ ಬಂದು use positive reinforcement. Positive reinforcement ಅಂದ್ರೆ ಮಕ್ಕಳಿಗೆ ಏನಾದ್ರೂ ಅವ್ರು ಮಾಡಿದಾಗ ಅಂದ್ರೆ ನೀವು ಅಪ್ರಿಶಿಯೇಟ್ ಮಾಡ್ಬೇಕಾಗತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಅಪ್ರಿಶಿಯೇಟ್ ಮಾಡ್ತಾ ಹೋಗ್ತಾ ಇದ್ರೆ ಅಥವಾ ಪಾಸಿಟಿವ್ ಆಗಿ ಹೇಳ್ತಾ ಹೋಗ್ತಾ ಇದ್ರೆ ಅವ್ರು ಡೆಫಿನೆಟ್ಲಿ ಅವರ ಸಬ್ ಕಾನ್ಶಿಯಸ್ ಮೈಂಡ್ ಹೋಗಿ ಅವರು ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಥವಾ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಪಾಸಿಟಿವ್ ರೀಎನ್ಫೋರ್ಸ್ಮೆಂಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಒಂದು ಅಪ್ರಿಶಿಯೇಟ್ ಮಾಡೋದಾಗಿರ್ಲಿ, ಅಥವಾ ಚಾಕ್ಲೇಟ್ ಕೊಡೋದಾಗಿರ್ಲಿ, ಅಥವಾ ಬೇಷ್ ಅನ್ನೋದಾಗಿರ್ಲಿ, ಅಥವಾ ಅವ್ರು ಚೆನ್ನಾಗಿ ಮಾಡಿದಾರೋ ಚೆನ್ನಾಗಿ ಮಾಡ್ಲಿಲ್ವೋ, ಅಥವಾ ಓದಿದಾರೋ ಓದ್ಲಿಲ್ವೋ, ಅವ್ರಿಗೆ ಆ ಟೈಮಲ್ಲಿ ಪಾಸಿಟಿವ್ ಆಗಿ ಏನಾದ್ರೂ ಒಂದ್ ಹೇಳಿ ಅದ್ ತಲೆಯಲ್ಲಿ ಕುತ್ಕೊಳತ್ತೆ. ಅವರು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅದ್ರ ಮೇಲೆ ಫೋಕಸ್ ಮಾಡ್ತಾರೆ, ಅದ್ರ ಮೇಲೆ ವರ್ಕ್ಔಟ್ ಮಾಡ್ತಾರೆ. ಸೊ ಅವರ ಮೈಂಡ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನಿಮ್ಮ ಕೈಯಲ್ಲಿರುತ್ತೆ ಮಕ್ಕಳನ್ನ ಚಿಕ್ಕ ಚಿಕ್ಕ ವಿಷಯದಲ್ಲಿ ಅಥವಾ ಚಿಕ್ಕ ಚಿಕ್ಕ ರಿಇನ್ಫೋರ್ಸ್ಮೆಂಟ್ ಅಲ್ಲಿ ಪಾಸಿಟಿವ್ ಆಗು ಮಾಡ್ಬೋದು, ನೆಗೆಟಿವ್ ಆಗು ಮಾಡ್ಬೋದು. ಅಥವಾ ಅವ್ರನ್ನ ಬೈದು ನೀವು ಜಾಸ್ತಿ ಹರ್ಟ್ ಮಾಡ್ತಾ ಇದ್ರೆ, ಕ್ಲಾಸ್ ಮುಂದೆ ಅವಮಾನ ಮಾಡ್ತಾ ಇದ್ರೆ ಅವ್ರನ್ನ ಕಂಪ್ಲೀಟ್ ಆಗಿ ನೆಗೆಟಿವ್ ಮಾಡ್ಬೋದು. ಅಥವಾ ಚಿಕ್ಕ ಚಿಕ್ಕ ವಿಷಯಕ್ಕೆ ನೀವು ಅವ್ರನ್ನ ಪ್ರೇಸ್ ಮಾಡ್ತಾ ಇದ್ರೆ ಅವ್ರು ಕಂಪ್ಲೀಟ್ ಆಗಿ ಪಾಸಿಟಿವ್ ಆಗ್ಬೋದು.
ನಾವು ಸೊ ಇನ್ನೊಂದು ಪಾಯಿಂಟ್ ಬಂತು, ತುಂಬಾ ಜನ ಸ್ಟೂಡೆಂಟ್ಸ್ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ಇನ್ಸಲ್ಟ್ ಮಾಡ್ತಾ ಇದ್ರು. ಅವ್ರನ್ನ ಪನಿಷ್ ಮಾಡಿ ಪರವಾಗಿಲ್ಲ, ಬಟ್ then insult ಮಾಡಬೇಡಿ. ಅದು ಅವ್ರಿಗೆ ಯಾವಾಗ್ಲೂ ನೆನಪಲ್ಲಿರುತ್ತೆ, ಅವ್ರು ಅದನ್ನ ನೆನ್ಸ್ಕೊಂತಾ ಇರ್ತಾರೆ, ಬೇರೆಯೊಬ್ಬರ ರಿಯಾಕ್ಷನ್ಸ್ ನೋಡ್ತಾ ಇರ್ತಾರೆ. ಸೊ ಅವರ ಫ್ರೆಂಡ್ಸ್ನು ಅವ್ರನ್ನ ಟೀಕೆ ಮಾಡ್ತಾ ಇರ್ತಾರೆ, ಹಂಗಿಸ್ತಾ ಇರ್ತಾರೆ, ನಿನ್ ಟೀಚರ್ ಕೈಯಲ್ಲಿ ಬೈಸ್ಕೊಂಡೆ ಅಂತ. ಅಂಡ್ ಪೇರೆಂಟ್ಸ್ಗುನು ಅದು ಗೊತ್ತಾದ್ರೆ ಅವರು ಬೈತಾ ಇರ್ತಾರೆ. ಸೊ ಆ ಇನ್ಸಲ್ಟ್ ಅವ್ರ ಮನ್ಸಲ್ಲಿ ಯಾವಾಗ್ಲೂ ಕುತ್ಕೊಳುತ್ತೆ. ಸೊ ಅದನ್ನ ಶೇಕ್ ಮಾಡೋದಕ್ಕೂ ಆಗಲ್ಲ, ಬಂಡೆ ಕಲ್ ತರ ಅದು ತುಂಬಾನೇ ಸ್ಟ್ರಾಂಗ್ ಆಗ್ಬಿಡುತ್ತೆ. ಸೊ ಮಕ್ಕಳನ್ನ ಇನ್ಸಲ್ಟ್ ಮಾಡಕ್ ಹೋಗ್ಬೇಡಿ, ಕ್ಲಾಸ್ ಮುಂದೆ ಆಗ್ಲಿ ಅಥವಾ ಅವ್ರನ್ನ ಬೈಯೋದಾಗಿರ್ಲಿ. ಏನ್ ಪ್ರಾಬ್ಲಮ್ ಆಗ್ತಿದೆ ಅವ್ರಿಗೆ ಅನ್ನೋದನ್ನ ತಿಳಿಸಿ ಹೇಳಿ, ಪನಿಷ್ ಮಾಡಿ, ಅಂದ್ರೆ ಹೋಮ್ವರ್ಕ್ಸ್ ತರ ಕೊಡಿ. ಅದ್ರ ಬದಲು ನೀನು ಆ ವೇಸ್ಟು, ನೀನು ದಡ್ಡ, ಆ ರೀತಿ ಮಾಡ್ಬೇಕಾಗಿತ್ತು, ಈ ರೀತಿ ಮಾಡ್ಲಿಲ್ಲ, ನೀನ್ ಯಾಕೆ ಈ ತರನೇ ಇದೀಯಾ, ನಿನ್ಗೇನು ಮಾಡೋದಕ್ಕಾಗೋದಿಲ್ಲ, ನೀನ್ ನಾಲಾಯಕು, ಈ ತರ you're stupid, you're idiot, you're nonsense ಅಂತ ಎಲ್ಲ ಬ್ಯಾಡ್ ವರ್ಡ್ಸ್ ನ ಥ್ರೋ ಮಾಡ್ತಾ ಇರ್ತಾರೆ. ಅಥವಾ ಅವ್ರಿಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಕುತ್ಕೊಂಡು ಅದು ಅವ್ರ ಕೆಲಸ ಮಾಡೋದ್ರಲ್ಲೂ ಟ್ರಿಗರ್ ಮಾಡ್ತಾ ಇರ್ಬೋದು, ಅಥವಾ ಅವರ ಪರ್ಸನಲ್ ಲೈಫಲ್ಲೂ ಅದು ಅವ್ರಿಗೆ ಟ್ರಬಲ್ ಮಾಡ್ತಾ ಇರ್ಬೋದು. ನಿಮ್ಗೆ ಗೊತ್ತಿಲ್ಲ, ಆ ಮೂಮೆಂಟ್ ಅಲ್ಲಿ ಏನೋ ನೀವು ಅಂದಿರ್ತೀರ ಅಥವಾ ಬೇಕಂತಲೇ ಅಂದಿರ್ತೀರ, ಅವರು ಕಲ್ತ್ಕೊಂಡ್ಲಿ ಅಂತ. ಸೊ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಕೆಟ್ಟದಾಗ್ ಬೈತಾರೆ, because ಅವರು ಪಾಸಿಟಿವ್ ಆಗಿ ತಗೊಂತಾರೆ ಅಂತ. ಸೊ ಅವ್ರು ಹೇಗ್ ಪಾಸಿಟಿವ್ ಆಗಿ ತಗೊಂತಾರೆ ಚಿಕ್ಕ ಮಕ್ಳು ಅಲ್ವಾ? ನೀವು ಕೆಟ್ಟದಾಗ ಅಂದಿದ್ದು ಅವ್ರ ಮನ್ಸಲ್ಲಿ ಕೆಟ್ಟದಾಗೆ ಇರುತ್ತೆ. ಓ, ಫಿಲ್ಮ್ ಅಲ್ಲಿ ಆಗೋ ತರ ಎಲ್ಲ ನಾನು ಈ ತರ ಚೇಂಜ್ ಆಗ್ತೀನಿ, ಆ ತರ ಚೇಂಜ್ ಆಗ್ತೀನಿ, ಅದೆಲ್ಲ ಅವ್ರ ತಲೆಗೆ ಬರೋದಿಲ್ಲ. ಅವ್ರಿಗೆ ಹರ್ಟ್ ಆಗಿದ್ದು ಹರ್ಟೆ, ಇನ್ಸಲ್ಟ್ ಆಗಿದ್ದು ಇನ್ಸಲ್ಟೆ. ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳಕ್ಕೆ ಅವ್ರೇನು ಟ್ವೆಂಟಿ ಪ್ಲಸ್ ಯೂತ್ಸ್ ಅಲ್ಲ ಅಥವಾ ಕೆಲ್ಸದಲ್ಲಿಲ್ಲ ಅವರು. ಸೊ ಅವರು students. So never insult a student, punish them, it's okay. ನೀವು ಪನಿಷ್ ಮಾಡಿದ್ರೆ ಜ್ಞಾನ ಬರುವಂತದ್ದು ಪನಿಷ್ ಮಾಡಿ. ಅಂದ್ರೆ ನೀಲ್ ಡೌನ್ ಮಾಡಿಸೋದು ಅಥವಾ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿಸೋದು, ಮೈಕೈ ನೋವು ಬರೋ ತರ ಆ ರೀತಿ ಮಾಡಿಸ್ಬೇಡಿ. ಪನಿಷ್ಮೆಂಟ್ ಅಂದ್ರೆ ಅವ್ರಿಗೆ ನಾಲೆಜ್ ಇನ್ಕ್ರೀಸ್ ಆಗೋ ತರ ಪನಿಷ್ಮೆಂಟ್ ಕೊಡಿ. ಅದ್ರ ಬದಲು ಒಂದೇ ವರ್ಡ್ ನ ಹತ್ತು ಸತಿ ಬರ್ಕೊಂಬ, ಇಪ್ಪತ್ ಸತಿ ಬರ್ಕೊಂಬ, ಅಥವಾ ಇದನ್ನ ಓದ್ಕೊಂಬ, ಅವ್ರಿಗೆ ಆಗದಿರೋದನ್ನ ಕೆಲ್ಸನ ಮಾಡ್ಸೋದು. ಅದ್ರ ಬದಲು ಅವ್ರಿಗೆ ಏನ್ ಇಷ್ಟ ಆಗುತ್ತೋ, ಅವ್ರ ನಾಲೆಜ್ ಇನ್ಕ್ರೀಸ್ ಆಗೋದು, ಅವರ ಸ್ಟ್ರೆಂತ್ ಮೇಲೆ ಫೋಕಸ್ ಮಾಡೋ ತರ ಪನಿಷ್ಮೆಂಟ್ ಕೊಡ್ಬೋದು. ಅಂಡ್ ಆಲ್ಸೋ ಮಕ್ಕಳ ಜೊತೆ ಅವರ ಗೋಲ್ಸ್ ಏನೇನಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಅವರು ಯಾವ ರೀತಿ ಆ ಮುಂದಕ್ಕೆ ಹೋಗ್ಬೇಕು, ಯಾವ ಸಬ್ಜೆಕ್ಟ್ ತಗೊಬೇಕು, ಯಾವ ರೀತಿ ಅವರ ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೊಬೇಕು, ಅದನ್ನ ನೀವು ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡ್ತಾ ಇದ್ರೆ ಅವರು ಅದಕ್ಕೆ ಆ ಸ್ಕಿಲ್ಸ್ ಎಲ್ಲ ಅಕ್ವೈರ್ ಮಾಡ್ಕೊಂಡು ಅದನ್ನ ಡೆವಲಪ್ ಮಾಡ್ಕೊಂಡು ಅಳವಡಿಸ್ಕೊಂತಾ ಇರ್ತಾರೆ ಅವ್ರ ಜೀವನದಲ್ಲಿ. ಸೊ ಅವರ ಗೋಲ್ಸ್ ನ ರೀಚ್ ಆಗೋದು ತುಂಬಾ ಈಸಿ ಆಗುತ್ತೆ. ಸೊ ಗೈಡೆನ್ಸ್ ಕೊಡಿ, ಯಾವ ರೀತಿ ಇರ್ಬೇಕು, ಯಾವ್ದು ಕಷ್ಟ ಆಗುತ್ತೆ, ಅವರ ಸ್ಟ್ರೆಂತ್ಸ್ ನೋಡ್ಕೊಳ್ಳಿ, ಅವ್ರಿಗೆ ಯಾವ ರೀತಿ ಮಾಡಿದ್ರೆ ಈಸಿ ಆಗುತ್ತೆ, ಯಾವ ಸ್ಕಿಲ್ ನ ಅಕ್ವೈರ್ ಮಾಡ್ಕೊಬೇಕು, ಯಾವ ತರ ಅವರು ಅವ್ರನ್ನ ಬಿಲ್ಡ್ ಅಪ್ ಮಾಡ್ಕೊಬೋದು, ಎಕ್ಸ್ಪೋಸ್ ಮಾಡ್ಕೊಬೋದು ಅನ್ನೋದನ್ನ ಎಲ್ಲ ಡಿಸ್ಕಸ್ ಮಾಡಿದ್ರೆ ನೀವು ಡೆಫಿನೆಟ್ಲಿ ಆ ಸ್ಟೂಡೆಂಟ್ಸ್ಗೆ ಮೋಟಿವೇಟ್ ಮಾಡ್ತೀರಾ ಅಂಡ್ ಆಲ್ಸೋ ಫೇವ್ರೆಟ್ ಟೀಚರ್ ಆಗಿರ್ತೀರಾ. ಅಂಡ್ ನೀವು ಸಬ್ಜೆಕ್ಟ್ ಮಾತ್ರ ಬಿಟ್ಟು ಬೇರೆ ಲೈಫ್ ಬಗ್ಗೆ ಮಾತಾಡಿದ್ರೆ ಆ ಸ್ಟೂಡೆಂಟ್ ನಿಮ್ಮನ್ನ ಲೈಫ್ ಲಾಂಗ್ ನೆನಪಲ್ಲಿ ಇಟ್ಕೊಂಡಿರ್ತಾರೆ.
ಅಂಡ್ ಆಲ್ಸೋ ಅವರ ವೀಕ್ನೆಸಸ್ ಏನಿದೆ, ಅವರ ಭಯ ಏನಿದೆ, ಫಿಯರ್ಸ್ ಏನಿದೆ, ಅಥವಾ ಅವ್ರಿಗೆ ಯಾವ್ದ್ರಲ್ಲಿ ಕಷ್ಟ ಆಗ್ತಿದೆ, ಇದ್ರ ಬಗ್ಗೆ ಎಲ್ಲ ಮಾತಾಡಿ ಅವ್ರನ್ನ ನೀವು ಟ್ಯೂನ್ ಅಪ್ ಮಾಡ್ಬೋದು, ಇಂಪ್ರೂವ್ ಮಾಡ್ಬೋದು. ಅವ್ರಿಗೆ ಹೇಳ್ಕೊಡ್ಬೋದು, ಈ ರೀತಿ ಎಲ್ಲ ಇರ್ಬೇಕು ನೀನು, ಈ ರೀತಿ ಎಲ್ಲ ಕಲಿಬೇಕು, ಈ ಸ್ಟೆಪ್ಸ್ ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀನ್ ಅದನ್ನ ಕಲಿತೀಯ ಅಂತ. ಸೊ ಒಂದು ಸ್ಟೂಡೆಂಟ್ ಬಂದು ಈ ಸಬ್ಜೆಕ್ಟ್ ನನ್ಗೆ ಕಷ್ಟ ಆಗ್ತಿದೆ ಅಂದ್ರೆ ಆ ಸಬ್ಜೆಕ್ಟ್ ಕಲಿಯೋದಕ್ಕೆ ಅವ್ರಿಗೆ ಆಲ್ಟರ್ನೇಟಿವ್ ವೇಸ್ ನ ನೀವು ತಿಳ್ಕೊಡ್ ತಿಳಿಸ್ಕೊಡ್ಬೋದು. ಈ ರೀತಿ ಮಾಡು, ಈಸಿ ಆಗುತ್ತೆ, ಈ ರೀತಿ ಕಲ್ತ್ಕೋ. ಟೀಚರ್ಸ್ ಅಂದ್ರೆ ನೀವು ಆ ಕಲ್ತಿರೋದನ್ನೆಲ್ಲ ನೆನ್ಪಿರುತ್ತೆ. ಸುಮಾರಷ್ಟು ಟ್ರೈನಿಂಗ್ಸ್ ನ ಅಥವಾ ಟೆಕ್ನಿಕ್ಸ್ ನ ಹೇಳ್ಕೊಡ್ತೀರಾ, ನಿಮ್ ಹೇಳ್ಕೊಟ್ಟಿರ್ತಾರೆ ನಿಮ್ಮ ಬಿ ಎಡ್ ಟೈಮ್ ಅಲ್ಲಿ. ಸೊ ಅದನ್ನೆಲ್ಲ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಇಟ್ಕೊಂಡು ಆ ಮಗುಗೆ ಆಲ್ಟರ್ನೇಟಿವ್ ವೇಸ್ ನ ನೀವು ತಿಳ್ಕೊಡ್ ತಿಳಿಸ್ಕೊಡ್ಬೋದಾಗುತ್ತೆ. ನೀವು ಒಂದೇ ತರ ಹೇಳ್ಕೊಡ್ತಾ ಇದ್ರೆ ಆ ಮಗು ಕಲಿಯೋದ್ ಕಷ್ಟ ಆಗುತ್ತೆ. ಎಲ್ಲಾ ಮಕ್ಕಳು ಕಲಿಯೋದು ಡಿಫ್ರೆಂಟ್ ಡಿಫ್ರೆಂಟ್ ವೇಸ್ ಅಲ್ಲಿ. ಕೆಲವೊಂದು ಮಕ್ಕಳು ನೋಡಿ ಕಲಿತಾರೆ, ಕೆಲವೊಂದು ಮಕ್ಕಳು ಕೇಳಿಸ್ಕೊಂಡು ಕಲಿತಾರೆ, ಕೆಲವೊಂದು ಮಕ್ಕಳು ಕೈನಸ್ಥೆಟಿಕ್ ಲರ್ನಿಂಗ್ ಅಂತ ಹೇಳ್ತಾರೆ, ಅದನ್ನ ಟಚ್ ಮಾಡಿ ಅಥವಾ ಎಕ್ಸ್ಪೀರಿಯನ್ಸ್ ಮಾಡಿ ಪ್ರಾಕ್ಟಿಕಲ್ ನಾಲೆಜ್ ಇಂದ ಕಲಿತಾರೆ. ಸೊ ಎಲ್ಲಾರ ಮಕ್ಕಳದು ಒಂದೇ ತರ ಸ್ಕಿಲ್ಸ್ ಇರೋದಿಲ್ಲ, ಅಥವಾ acquiring the way they acquire is different. ನೀವು ಟೀಚರ್ ಆಗಿ ನಿಮ್ಗೆ ಗೊತ್ತಿರುತ್ತೆ. So different different skills, different different techniques ನ ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡ್ಬೋದು. ಆಲ್ಟರ್ನೇಟಿವ್ ವೇಸ್ ನ ಹುಡ್ಕಕ್ ಸ್ಟಾರ್ಟ್ ಮಾಡಿ. ಸೊ ನೀವು ಈ ಆಲ್ಟರ್ನೇಟಿವ್ ವೇಸ್ ಅಲ್ಲಿ ಹೇಳ್ಕೊಟ್ರೆ ಯಾರಿಗ್ ಗೊತ್ತು, ಆ ಮಗು ವೀಕ್ ಆಗಿದ್ದ ಸಬ್ಜೆಕ್ಟ್ ಅಲ್ಲೇ ತುಂಬಾನೇ ಸ್ಟ್ರಾಂಗ್ ಆಗ್ಬೋದು, ತುಂಬಾನೇ ಮಾರ್ಕ್ಸ್ ಬರ್ಬೋದು. ಸೊ ಇನ್ನೊಂದು ಏನಂದ್ರೆ ಎಲ್ಲಾ ಮಕ್ಕಳಿಗೂ ಮಾತಾಡೋಕ್ ಚಾನ್ಸ್ ಕೊಡ್ಬೇಕು. ಬರೀ ಕೆಲವೊಂದು ಮಕ್ಕಳಿಗೆ ಮಾತ್ರ ಮಾತಾಡೋಕ್ ಚಾನ್ಸ್ ಕೊಡೋದಲ್ಲ, ಎಲ್ಲಾ ಮಕ್ಕಳಿಗೂ ಮಾತಾಡೋಕ್ ಬರ್ಬೇಕು. ಎಲ್ಲಾ ಮಕ್ಕಳು ಕ್ಲಾಸ್ ಮುಂದೆ ಬಂದು ಮಾತಾಡ್ಬೇಕಾಗತ್ತೆ. ಅವ್ರಿಗೆ ಆನ್ಸರ್ಸ್ ಗೊತ್ತಿದ್ಯೋ ಇಲ್ವೋ ಸಬ್ಜೆಕ್ಟ್ ಬಗ್ಗೆ, ಬಟ್ then ಅವ್ರ ಪ್ರಪಂಚದ ಜ್ಞಾನದ ಬಗ್ಗೆ ಆದ್ರೂ ಮಾತಾಡ್ಸಿ, ಅಥವಾ ಅವ್ರಿಗೆ ಏನ್ ಇಷ್ಟ ಅದ್ರ ಬಗ್ಗೆ ಮಾತಾಡ್ಸಕ್ ಮಾತಾಡಕ್ ಬಿಡಿ. ಸೊ ಆ ರೀತಿ ಮಾಡಿದಾಗ ಅವ್ರಿಗೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ. ತುಂಬಾ ಜನ ಮಕ್ಳು ಯಾಕೆ ಮಾತಾಡಲ್ಲ ಅಂದ್ರೆ, ನಾನ್ ಮಾತಾಡೋದು ಎಲ್ ತಪ್ಪಾಗುತ್ತಾ ಅಥವಾ ನನಗೆ ಮಾತಾಡೋಕೆ ಬರಲ್ಲ ಅನ್ನೋ ಭಯ ಇರುತ್ತೆ. ಸೊ ಎಲ್ಲಾ ಮಕ್ಕಳಿಗೂ ದಯವಿಟ್ಟು ಮಾತಾಡಕ್ ಬಿಡಿ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಮಾತಾಡ್ಲಿ. ಅಂಡ್ ಟೀಚರ್ಸ್ ಆಗಿ ನೀವು ಎಲ್ಲಾ ಮಕ್ಕಳನ್ನು ಕಾನ್ಸಂಟ್ರೇಟ್ ಮಾಡಿ ಎಲ್ಲಾ ಮಕ್ಕಳ ಟ್ಯಾಲೆಂಟ್ಸ್ ನೀವು ಆಚೆ ತರಬೇಕಾಗತ್ತೆ. ಅಂಡ್ ಎಲ್ಲಾ ಮಕ್ಕಳಿಗೂ ಒಂದೊಂದು ಟ್ಯಾಲೆಂಟ್ಸ್ ಇರುತ್ತೆ, ಅದನ್ನ ಕಲ್ಚರಲ್ ಈವೆಂಟ್ಸ್ ಅಲ್ಲಾಗ್ಲಿ ಅವ್ರನ್ನ ಪಾರ್ಟಿಸಿಪೇಟ್ ಮಾಡಕ್ ಬಿಡ್ಬೇಕು. ಒಬ್ರಿಗೆ ಕಾಮಿಡಿ ಮಾಡಕ್ ಬರುತ್ತೆ, ಒಬ್ರಿಗೆ ಡಾನ್ಸ್ ಮಾಡಕ್ ಬರುತ್ತೆ, ಒಬ್ರಿಗೆ ಸಿಂಗ್ ಹಾಡ್ ಹೇಳ್ತಾರೆ, ಒಬ್ಬೊಬ್ರು ಆ ಎಸ್ಸೆ ಬರೀತಾರೆ, ಒಬ್ಬೊಬ್ರು ಕರಾಟೆ ಅಲ್ಲಿ ಇರ್ತಾರೆ. ಯಾವ್ಯಾವ ಮಕ್ಳಿಗೆ ಯಾವ್ಯಾವ ಟ್ಯಾಲೆಂಟ್ ಇದೆಯೋ ಅದನ್ನೆಲ್ಲ ಶೋಕೇಶ್ ಮಾಡಕ್ ಬಿಡಿ. ಎಲ್ಲಾರ್ನು ಒಂದೇ ಸತಿ ಗುಂಪ್ಲ ಗೋವಿಂದ ಅಂತ ಹಾಕಕ್ ಹೋಗ್ಬೇಡಿ. ಎಲ್ಲಾರ್ಗೂ ಯೂನಿಕ್ ಯೂನಿಕ್ ಟ್ಯಾಲೆಂಟ್ಸ್ ಇದೆ, ಅದ್ರಲ್ಲಿ ಅವ್ರನ್ನ ಎಕ್ಸ್ಪೋಸ್ ಮಾಡಕ್ ನೋಡಿ. ಸೊ ಇನ್ನೊಂದು ಟೀಚರ್ ಆಗಿ ನಿಮ್ಗೆ ಇರ್ಬೇಕಾದಂತ ಕ್ವಾಲಿಟೀಸ್ ಏನಂದ್ರೆ, ಬಿ ಎಂಪಥೆಟಿಕ್. ಎಲ್ಲಾ ಮಕ್ಕಳ ಕಷ್ಟನ ನೀವು ಅವರ ಶೂಸ್ ಅಲ್ಲಿ ಇದ್ದು ನೀವು ಅರ್ಥ ಮಾಡ್ಕೊಬೇಕಾಗತ್ತೆ. ಒಬ್ಬೊಬ್ಬರಿಗೆ ಮಾತಾಡೋಕ್ ಕಷ್ಟ ಆಗ್ತಾ ಇರುತ್ತೆ, ನೀವು ಕೂಗಿ ಮಾತಾಡ್ತಾ ಇರ್ತೀರಾ, ಟೆಲ್ ಟೆಲ್ ಟೆಲ್, ಮಾತಾಡು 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 ಅಂತ. ಅವ್ರಿಗೆ ಮಾತಾಡೋಕೆ ಭಯ ಆಗ್ತಾ ಇರುತ್ತೆ, ಅವ್ರಿಗೆ ಏನ್ ಆಗ್ತಿದೆ ಅನ್ನೋದು ಅವ್ರ ಮಖದಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಮಕ್ಳಿಗೆ ಏನೇನ್ ಆಗ್ತಿದೆ ಅಂತ ಅವ್ರು ಹೇಳೋದೇ ಬೇಕಾಗಿಲ್ಲ, ಅವರ ರಿಯಾಕ್ಷನ್ಸ್ ಮೂಲಕ ಗೊತ್ತಾಗ್ತಾ ಇರ್ಬೋದು, ಅವ್ರು ಅಳ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಅಥವಾ ಅವ್ರ ಕಾಲ್ ಶಿವರ್ ಆಗ್ತಾ ಇರುತ್ತೆ, ತಲೆ ಬಗ್ಸಿರ್ತಾರೆ. ಈ ತರ ರಿಯಾಕ್ಷನ್ಸ್ ಮೂಲಕ ನೀವು ಕಂಡಿಡ್ಕೊಬೇಕಾಗತ್ತೆ, ಅವ್ರನ್ನ ಕನ್ಸೋಲ್ ಮಾಡ್ಬೇಕಾಗತ್ತೆ. ಮಕ್ಕಳನ್ನ ನೀವು ತುಂಬಾನೇ ಫ್ರೆಂಡ್ಲಿ ಆಗಿ ಮಾತಾಡ್ಸ್ಬೇಕಾಗತ್ತೆ. ತುಂಬಾ ಭಯ ಬರುವಂತ ಸಿಚುವೇಶನ್ಸ್ನ ಅವಾಯ್ಡ್ ಮಾಡಿ, ಅಂದ್ರೆ ಕೋಪ ಬರ್ಸ್ಕೊಳೋದು ಕಮ್ಮಿ ಮಾಡ್ಕೊಳ್ಳಿ. ಸೊ ನಿಮ್ಗೆ ನೋಡಿದ ತಕ್ಷಣ ಯಾವ ಸ್ಟೂಡೆಂಟ್ ಯಾವ ತರ ಅಂತ ನಿಮ್ಗೆ ತಿಳಿದು ಬಿಡುತ್ತೆ. ಅದನ್ನ ಅವ್ರ ಹತ್ರನೇ ಕ್ವೆಶ್ಚನ್ ಮಾಡಿ ತಿಳ್ಕೊಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಕೆಲವೊಬ್ರು ಕೂಗಾಡ್ತಾ ಇರ್ತಾರೆ, ಏನ್ ಅನ್ಸ್ತಿದೆ ಹೇಳು, ಏನ್ ಅನ್ಸ್ತಿದೆ ಹೇಳು ಅಂತ. ಅದ್ರ ಬದಲು ನಿಮ್ಗೆ ಗೊತ್ತಿರುತ್ತೆ ಅವ್ರಿಗೆ ಏನೇನ್ ಆಗ್ತಿದೆ ಅಂತ. ಯಾಕಂದ್ರೆ ನೀವು ಸಾಕಷ್ಟು ಸ್ಟೂಡೆಂಟ್ಸ್ನ ನೋಡಿರ್ತೀರ ಅಂಡ್ ನೀವು ಸ್ಟೂಡೆಂಟ್ ಆಗಿ ಆಚೆ ಬಂದಿರ್ತೀರ. ಸೊ ಇದರಿಂದ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಅಂತ. ಅಂಡ್ ತುಂಬಾ ಕಿರ್ಚಾಡೋದಕ್ಕೆ ಹೋಗ್ಬೇಡಿ ಅಥವಾ ತುಂಬಾ ಹೊಡಿಯೋದಕ್ಕೆ ಹೋಗ್ಬೇಡಿ. ಈಗೆಲ್ಲ ರೂಲ್ಸ್ ಇದೆ ಹೊಡಿಬಾರ್ದು ಅಂತ, ಬಟ್ then ಹೊಡಿತಾರೆ ಮಕ್ಕಳನ್ನ. ತುಂಬಾ ಅಥಾರಿಟೇಟಿವ್ ಆಗಿರಕ್ ಹೋಗ್ಬೇಡಿ, ಅಂದ್ರೆ ನಾನೇ ಬಾಸ್ ಇಲ್ಲಿ ಅನ್ನೋ ತರ. ಸೊ ನಾನು ಒಂದು ಟೀಚರ್ನ ನೋಡ್ತಾ ಇರ್ತೀನಿ ಯಾವಾಗ್ಲೂ, ಅವ್ರನ್ನ ನೋಡಿದ್ರೆ ಎಷ್ಟು ಕೋಪ ಬರುತ್ತೆ ಅಂದ್ರೆ, ಕೆಲವೊಮ್ಮೆ ಚೆನ್ನಾಗಿರ್ತಾರೆ, ಕೆಲವೊಮ್ಮೆ ತುಂಬಾ ಕೂಗಾಡ್ತಾ ಇರ್ತಾರೆ. ಅಂಡ್ ಅವ್ರು ಹೇಳೋ ಮಾತು ಯಾವಾಗ್ಲೂ ನನ್ನ ತಲೆಯಲ್ಲಿ ಓಡ್ತಾ ಇರುತ್ತೆ, how dare you talk to me ಅಂತ, ಅಂಡ್ ಕಟ್ your tongue ಅಂತ, don't open your tongue in front of me, better you you know shut your tongue inside ಅಂತ ಹೇಳ್ತಾ ಇರ್ತಾರೆ. ಸೊ ಈ ಟೀಚರ್ನ ನೋಡಿದ್ರೆ ನಂಗೆ ಯಾವಾಗ್ಲೂ ಕೋಪ ಬರ್ತಾ ಇರುತ್ತೆ. ಟೀಚರ್ ಅಂದ್ರೆ ಮಕ್ಕಳನ್ನ ಮಾತಾಡೋದಕ್ಕೆ ಬಿಡ್ಬೇಕು ಅಂಡ್ ಅವ್ರಿಗೆ ಏನೇನ್ ಆಗ್ತಿದೆಯೋ ಅದನ್ನ ಅರ್ಥ ಮಾಡ್ಕೊಬೇಕು. ಅಂಡ್ ಪ್ರಪಂಚದಲ್ಲಿ ಈ ಟೀಚರ್ ಇಲ್ಲ ಅಂದ್ರೆ ಅವರೇ ಮಾತಾಡ್ಬೇಕು. ಯಾವಾಗ್ಲೂ ಆ ಟೀಚರೇ ಬಂದು ಅವ್ರ ಪರವಾಗಿ ಮಾತಾಡೋದಕ್ಕಾಗೋದಿಲ್ಲ, ಅಥವಾ ಆ ಟೀಚರ್ ಅವ್ರ ಪರವಾಗಿ ಇರೋದಿಲ್ಲ, ಅಥವಾ ಅವ್ರ ಮೇಲೆ ಲವ್ ತೋರಿಸ್ತಾ ಇರೋದಿಲ್ಲ. ಮಕ್ಕಳನ್ನ ಮಾತಾಡಕ್ ಬಿಡ್ಬೇಕು, ಅವ್ರನ್ನ ಆರಾಕ್ ಬಿಡ್ಬೇಕು, ಅವ್ರ ಒಪಿನಿಯನ್ ಹೇಳಕ್ ಬಿಡ್ಬೇಕು. ಅದ್ರ ಬದಲು ನಿನ್ ನಾಲ್ಗೆನ್ ಕತ್ತರಿಸ್ತೀನಿ, ಈ ತರದ ಕೆಟ್ಟ ಮಾತುಗಳನ್ನ ಮಕ್ಕಳ ಮುಂದೆ ಮಾತಾಡಬಾರ್ದು. ಅಂತ ಟೀಚರ್ ಇರೋದು ವೇಸ್ಟೇ. I think she is not at all good to be a teacher. So teacher ಅಂದ್ರೆ ಅವ್ರು ನೋಡಿದ ತಕ್ಷಣ ಕೈ ಮುಗಿಬೇಕು, ಅಥವಾ ಅವ್ರ ಕಾಲಿಗೆ ಬೀಳ್ಬೇಕು ಅನ್ಸ್ಬೇಕು, ಅಥವಾ ಅವ್ರ ಹತ್ರ ಜಾಸ್ತಿ ಮಾತಾಡ್ಬೇಕು ಅಂತ ಅನ್ಸ್ಬೇಕು. ನಮ್ಮ ಕಾಲೇಜ್ ಟೈಮಲ್ಲಿ ಆಗಿರ್ಲಿ ಅಥವಾ ನಮ್ಮ ಗ್ರಾಜುಯೇಟ್ ಪೋಸ್ಟ್ ಗ್ರಾಜುಯೇಷನ್ ಟೈಮಲ್ಲಿ ಆಗ್ಲಿ, ಟೀಚರ್ಸ್ ಎಲ್ಲ ತುಂಬಾ ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ. ಸ್ಕೂಲ್ ಟೈಮಲ್ಲಿ ಟೀಚರ್ಸ್ ತುಂಬಾನೇ ಸ್ಟ್ರಿಕ್ಟ್ ಆಗಿರ್ತಾರೆ. ಆದ್ರೆ ಟೆಂತ್ ಆಗಿದ ತಕ್ಷಣ ಅವ್ರ ಹತ್ರ ನಾವು ಹೋಗಿದ ತಕ್ಷಣ ಟೀಚರ್ಸ್ ಎಷ್ಟು ಮಾತಾಡ್ತಾರೆ, ಎಷ್ಟು ಲವ್ ಕೇರ್ ತೋರಿಸ್ತಾರೆ ಅಂದ್ರೆ ಇವ್ರು ನಮ್ ಟೀಚರ್ ಏನಾ ಅಂತ ಅನ್ಸ್ಬೇಕು. ಸೊ ಆ ರೀತಿ ಮಾತಾಡ್ಸ್ತಾರೆ. ಸೊ ಟೆಂತ್ ಆದ್ಮೇಲೆ ಟೀಚರ್ ಮೇಲೆ ಇರೋ ಒಪಿನಿಯನ್ನೇ ಚೇಂಜ್ ಆಗುತ್ತೆ. ಅಥವಾ ಟೆಂತ್ ಮುಂಚೆನೂ ಕೆಲವೊಂದು ಟೀಚರ್ಸ್ ತುಂಬಾನೇ ಫ್ರೆಂಡ್ಲಿ ಆಗಿರ್ತಾರೆ. ಸೊ ನಾನು ಈ ರೀತಿಯಾಗಿ ಮಾತಾಡೋದಕ್ಕೆ, ಈ ರೀತಿಯಾಗಿ ಇರೋದಕ್ಕೆ ಕೆಲವೊಂದು ಟೀಚರ್ಸ್ ಕಾರಣ, ಎಲ್ಲ ಟೀಚರ್ಸು ಅಲ್ಲ. ಆ ಟೀಚರ್ಸ್ನ ನಾನು ಈಗ್ಲೂ ನೆನ್ಸ್ಕೊಂತೀನಿ, ಈಗ್ಲೂ ಅವ್ರ ಹತ್ರ ಮಾತಾಡ್ತೀನಿ. ಸೊ ಯಾವ್ಯಾವ ಟೀಚರ್ ನನ್ನ ತುಂಬಾ ಚೆನ್ನಾಗಿ ಶೇಪ್ ಮಾಡಿದ್ರು ಅವ್ರಿಗೆಲ್ಲ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ನಿಮ್ಮ ಸ್ಟೂಡೆಂಟ್ಸ್ಗೆ ತುಂಬಾನೇ ಫೇವ್ರೇಟ್ ಆಗಿರ್ಬೇಕಂದ್ರೆ ಈ ಸ್ಟೆಪ್ಸ್ನೆಲ್ಲ ಫಾಲೋ ಮಾಡಿ. ನಿಮ್ಮ ಸ್ಟೂಡೆಂಟ್ ಬೆಳೆದು ತುಂಬಾ ಎತ್ತರ ಸ್ನಾನ ಸ್ಥಾನಕ್ಕೆ ಹೋಗಿ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಈಗ ನಾನು ಹೇಗೆ ನಮ್ಮ ಟೀಚರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಸೊ ಹಾಗೆ ನಿಮ್ಮ ಸ್ಟೂಡೆಂಟ್ ನಿಮ್ಮ ಬಗ್ಗೆ ಹೇಳ್ತಾರೆ. ಸೊ ಅದು ನಿಮ್ಗೆ ತುಂಬಾನೇ ಖುಷಿ ತಂದ್ಕೊಡುತ್ತೆ. ಟೀಚರ್ಸ್ನ ದೇವ್ರಂದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. Be a inspiring teacher and make your student shine across the world. Thank you so much.